ನಮಸ್ಕಾರ ವೀಕ್ಷಕರೇ, Praja fast news ಕನ್ನಡಕ್ಕೆ ಸ್ವಾಗತ. ನಾನು ರಾಧಿಕಾ. ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಹೂವಿನ ಹಡಗಲಿ ಸಮಾಧಿಯನ್ನು ನೆಲಸಮಗೊಳಿಸಿದ್ದನ್ನು ಖಂಡಿಸಿ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ವಿವಿಧ ಕನ್ನಡ ಪರ ಸಂಘಟನೆಗಳು ಹಾಗೂ ಇನ್ನೂ ಅನೇಕ ಅಭಿಮಾನಿಗಳ ಮುಖಾಂತರ ಬೆಂಗಳೂರು ಅಭಿಮಾನಿ ಸ್ಟುಡಿಯೋದಲ್ಲಿ ಸಮಾಧಿಯನ್ನು ಧ್ವಂಸಗೊಳಿಸಿದ್ದನ್ನು ಖಂಡಿಸಿ ತಹಸೀಲ್ದಾರ್ ಇವರಿಗೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪ್ರೆಸ್ ಕ್ಲಬ್ ಉಪಾಧ್ಯಕ್ಷರಾದ ಹಲಗಿ ಸುರೇಶ್ ಅವರು ಕರ್ನಾಟಕದ ಮೇರುನಟ, ಹಲವಾರು ಸಾಧನೆಗಳು ಅವರ ಚಿತ್ರಗಳಿಂದ ವಿಶೇಷ ಸಮಾಜಕ್ಕೆ ಸಂದೇಶಗಳು ಇರುತ್ತವೆ. ಇನ್ನು ಅನೇಕ ಸಾಧನೆಗೈದ ಕಲಾವಿದ ಸಮಾಧಿಯನ್ನು ನೆಲಸಮ ಮಾಡಿರುವುದು ಕನ್ನಡಿಗರಿಗೆ ಅವಮಾನ ಮಾಡಿದಂತೆ. ಆದಷ್ಟು ಬೇಗ ಕಲಾಗ್ರಾಮ ನಿರ್ಮಾಣ ಮಾಡಬೇಕೆಂದು ನುಡಿದರು. ವರದಿಗಾರರು ದೇವೇಂದ್ರಪ್ಪ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ಇಡೀ ಅವ್ರೊಬ್ಬ ಒಂದು ಸಮಾಧಿಗೆ ಅವಮಾನ ಮಾಡಿದಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ, ಇಡೀ ನಮ್ಮ ಕನ್ನಡ ಪರ ಸಂಘಟನೆಗೆ, ಕನ್ನಡಕ್ಕೆ ಅವಮಾನ ಮಾಡಿದಂತದಾಗಿದೆ.
ಸರ ನಮಸ್ತೆ.
ಈ ಕೂಡಲೇ ಸರ್ಕಾರಗಳು ಗಮನ ವಹಿಸಿ ಇವತ್ತೇನು ಮತ್ತೆ ಅನೇಕ ಚಿತ್ರನಟರು ಕೂಡ ತುಂಬಾ ನುಂಗಲಾರ ತುತ್ತಾಗಿದೆ.
ಅದೇ ಇದು ಇದು ಹೊಂಟಿರ್ತಲ್ಲ, ಎಲ್ಲಿಂದ ಎಲ್ಲಿಗೆ ಸರ್?
ಅದು ಒಂದು ಪರಿಗಣಿಸಿ ಇವತ್ತು ಮೊನ್ನೆ ಕಿಚ್ಚ ಸುದೀಪ್ ಅವರು ನಾನು ಸ್ವಂತ ಕೂಡ ಅದಕ್ಕೆ ಎಷ್ಟು ಹಣ ಖರ್ಚಾಗ್ತದೆ ಅದನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ, ಇರಲಿ ಇರಲಿ ಬಿಡಿ ಸರ್, ಆಯ್ತು, ಮುಗೀತದು.
ಅನೇಕ ಮೇರುನಟರು ಇವತ್ತು ವಿಷ್ಣುವರ್ಧನ ಸಮಾಧಿಯನ್ನು ಮತ್ತೆ ಪುನರ್ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದಾರೆ.
ಸರಿ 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 ಸರಿ.
ಅದನ್ನೆಲ್ಲ ಮನಗಂಡು ಇವತ್ತು ನಮ್ಮ ಹಡಗಲಿ ತಾಲೂಕಿನಲ್ಲಿ ಕೂಡ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಮನಗಂಡು ಮೊನ್ನೆ ಇವತ್ತೇನು ವಿಷ್ಣುವರ್ಧನ ಸಮಾಧಿಯನ್ನ ನೆಲಸಮ ಮಾಡಿದಾರಲ್ಲ, ಅವರಿಗೆ ಕಾನೂನಾತ್ಮಕವಾಗಿ ಕ್ರಮ ಜರುಗಿಸಿ ಈ ಕೂಡಲೇ ಮತ್ತೆ ವಿಷ್ಣುವರ್ಧನ ಸಮಾಧಿಯನ್ನ ಮರುನಿರ್ಮಾಣ ಮಾಡಿ ಅಲ್ಲಿ ಅನೇಕ ಜನರಿಗೆ ಆಶ್ರಯ ತಾಣವಾಗಿ ಮಾಡಿಕೊಡಬೇಕಂತ ಹೇಳುತ್ತಾ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ವಿಷ್ಣು ಸೇನಾ ಸಂಘಟಕರಿಗೆ ಮತ್ತು ಎಲ್ಲ ವೇದಿಕೆ ಇರುವಂತಹ ಹೋರಾಟಗಾರರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ವಿಷ್ಣುವರ್ಧನ್ ಅನ್ನೋದು ಒಂದು ಹೆಸರಲ್ಲಾದ ಒಂದು ಶಕ್ತಿಯಾಗಿತ್ತು. ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಹಿಳೆಯರ ಅಭಿಮಾನಿಗಳದಾರೆ ಯಾವ ನಾಟಕಗಳಿದ್ರೆ ಅದು ವಿಷ್ಣುವರ್ಧನ್ ಒಂದೇ. ಯಾಕಂದ್ರೆ ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ದೊಡ್ಡ ಅಭಿಮಾನ ಅವರಿಗಿತ್ತು. ಹಾಗಾಗಿ ಅಭಿಮಾನಿಗಳನ್ನ ಅವ್ರು ಎಂದೂ ತರ ಎಂದೂ ನೋವಾಗಬಾರ್ದಂತೆ ನಟನೆ ಮಾಡಿದಂತ ಯಾವ ಒಬ್ಬ ನಟ ಇದ್ರೆ ಅದು ವಿಷ್ಣುವರ್ಧನ್ ಅವರು.
ಯಾಕೇನೋ ಗೊತ್ತಿಲ್ಲ, ಅವರು ಇದ್ದಾಗಲೂ ಕೂಡ ಅವರಿಗೆ ಕಾಣದ ಕೈ ಕಾಡಿತ್ತು, ಸತ್ತಾಗ ಕೂಡ ಕಾಣದ ಕೈಗಳು ಅವ್ರಿಗೆ ಕಾಡ್ತಾನೆ ಇದೆ ಅವರ ಸಮಾಧಿಗೆ. ಏನು ರಾತ್ರಿ ರಾತ್ರಿ ಆತನ ಸಮಾಧಿ ಕೆಡವಿ ಮಾಡ್ಬೇಕಂತ ಕೆಟ್ಟ ನಟ ಏನಲ್ಲ. ಇವತ್ತೇನ್ರ ಯಾಕೆ ಅವರು ರಾತ್ರಿ ಕೆಡವಿದ್ರೆ ಅಂದ್ರೆ, ಹಗಲು ಏನ್ರ ಕೆಡವಿದ್ದೆ ಅಂದ್ರೆ ಅದು ಯಾವ್ದೋ ಎಂತ ಯಂತ್ರಗಳನ್ನು ತಂದಿದ್ರು ಅದನ್ನ ಮುರಿದಾಕ ಶಕ್ತಿ ಅಭಿಮಾನಿಗಳು ಇತ್ತಂದ್ರೆ ರಾತ್ರಿ ಕೆಡವಿದ್ದಾರೆ. ಈ ಸರ್ಕಾರ ದಯವಿಟ್ಟು, ಎಲ್ಲಾ ಸರ್ಕಾರಗಳು ವಿಷ್ಣುವರ್ಧನ್ ಅವರಿಗೆ ಅನ್ಯಾಯ ಮಾಡಿದೆ. ಈ ಸರ್ಕಾರ ಕೂಡಲೇ ಆ ಜಾಗವನ್ನು ವಶಪಡಿಸಿಕೊಂಡು ಮತ್ತೆ ಅಲ್ಲಿ ಸ್ಮಾರಕವನ್ನು ಮಾಡಿ ಪ್ರವಾಸಿ ತಾಣವನ್ನಾಗಿ ಮಾಡಬೇಕಂತಂದೇಳಿ ಸರ್ಕಾರ ಈ ಮನವಿ ಪೂರ್ವಕ ಸರ್ಕಾರವನ್ನು ಕೇಳ್ಕೊಳ್ತೀವಿ. ಅದನ್ನೇಳಿ ನಾನು ಮಾತುಗಳನ್ನು ಮುಗಿಸ್ತೇನೆ.